ಬನ್ನಿ please. Prema Fashion Hub live start ಆಗಿದೆ ಇವತ್ತಿಂದ, ಪ್ಲೀಸ್ ಸಪೋರ್ಟ್ ಮಾಡಿ. ಇದರಲ್ಲಿ ನನಗೆ ವಾಚ್ ಅವರ್ ಕಾಣ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಇವತ್ತು ಲೈವ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಬಂದು ಸಪೋರ್ಟ್ ಮಾಡಿ. ನನ್ನ ವಾಚ್ ಅವರ್ಗೋಸ್ಕರ ನಾನು ಇದು ಮಾಡ್ತಾಯಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ಮಾಡಿ ತಿಳ್ಕೊಳ್ಳೋಣ ಅಂತ, ಯಾವ ಥರ ಇದೆ ನಮ್ಮ ಚಾನಲ್ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ ನಮ್ಮ ಲೈವಿಗೆ. ಯಾವ ಲೈವಿನಲ್ಲಿ ನೋಡಿಲ್ಲ, ಒಂದು 5 ಮಿನಿಟ್ಸ್ ಮಾಡೋಣ ಅಂತ. 2 ಮಿನಿಟ್ಸ್ ಆಯಿತು. ವಾಚ್ ಅವರ್ ಕಾಣಿಸ್ತಾ ಇಲ್ಲ ಇದರಲ್ಲಿ, ಅದಕ್ಕೋಸ್ಕರ ಲೈವ್ ಮಾಡ್ತಾಯಿದ್ದೀನಿ. 50 ಇದ್ದರೂ ಮಾಡ್ತಾರಲ್ವ, ಅದಕ್ಕೋಸ್ಕರ ಇವತ್ತು ನೋಡೋಣ ಅಂತ ಮಾಡ್ತಾಯಿದ್ದೀನಿ. ಯಾರಿದ್ದೀರಾ ಬನ್ನಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡಿ. ಹಾಯ್ ಅಂತ ಬಂದರು ಸಾಧ್ಯ. ಹಾಯ್ ಸಾಧ್ಯ ಅವರೇ, ಲೈವ್ಗೆ ಒಂದು ಲೈಕ್ ಕೊಡಿ.
ಪ್ರಬಿದ ಸ್ಟಾರ್ ಶಾರ್ಟ್ಸ್ ಹಾಯ್ ಅಂತ ಬರ್ತಾ ಇದ್ದಾರೆ. Hi, welcome to my live. ಹೊಸ್ದಾಗಿ ಮಾಡ್ತಾಯಿದ್ದೀನಿ ಇವತ್ತೇ ನಾನು. ಬ್ಲೂ ಕೊಡಬೇಕಾ? ಕೊಡ್ತಾಯಿದ್ದೀನಿ ಬ್ಲೂ. ಶಾರ್ಟ್ಸ್ ವೀಡಿಯೋ ಇದೆಯಾ ನಿಮಗೆ? ಬ್ಲೂ ಕೊಡ್ತಾಯಿದ್ದೀನಿ. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಸಪೋರ್ಟ್ ಮಾಡಿ. ಹಾಯ್ ಹಲೋ ಅಂತ ಇದ್ದಾರೆ ಸಪ್ನಾ, ಸಪ್ನಾ ಕುಮಾರಿ ಯಾದವ್. ಹಾಯ್ ಸಪ್ನಾ ಅವರೇ, ನಿಮಗೂ ಬ್ಲೂ ಕೊಡ್ತೀನಿ. ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಎಷ್ಟು ಜನ ಇದ್ದೀರಾ? ಲೈವ್ಗೆ ಒಂದು ಲೈಕ್ ಕೊಡಿ ಪ್ಲೀಸ್, ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು. ಓ ಹಾಯ್ ಕೈ ಹಾ. ಕನ್ನಡದಲ್ಲಿ ಹಾಕಿ ಮೆಸೇಜು ಪ್ಲೀಸ್, ಸಪೋರ್ಟ್ ಮಾಡಿ. ಲೈವ್ಗೆ ಲೈಕ್ ಕೊಡಿ. ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ನಾನು ರಿಟರ್ನ್ ಮಾಡ್ತೀನಿ. ವಿಡಿಯೋಗೆ ಒಂದು ಕಾಮೆಂಟ್ ಹಾಕಿರಿ, ನಾನು ರಿಟರ್ನ್ ಮಾಡ್ತೀನಿ ಲೈವ್ ಮುಗಿದ ಮೇಲೆ. ವಿಡಿಯೋ ನೋಡಿ ಕನೆಕ್ಟ್ ಆಗಿ. ಬ್ಲೂ ಕೊಟ್ಟಿದ್ದೀನಿ, ಮೆಸೇಜ್ ಹಾಕಿ, ಬಟ್ ಕನ್ನಡದಲ್ಲಿ ಹಾಕಿ. ಸಪನಾ, ಸಪ್ನಾ ಕುಮಾರಿ, ಸಪನಾ ಕುಮಾರಿ ಯಾದವ್, ಯಾದವ್. ಬನ್ನಿ ಬನ್ನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾರು ಲೈವ್ಗೆ ಲೈಕ್ ಕೊಟ್ಟಿಲ್ಲ, ಒಬ್ಬರೇ ಕೊಟ್ಟಿದ್ದಾರೆ ಅಷ್ಟೇ. ಮೂರು ಜನ ಇದ್ದಾರೆ, ಒಬ್ಬರು ಕೊಟ್ಟಿದ್ದಾರೆ. ಸಹಿದಾ, ಸಹಿದಾ ಅವರೇ ಬನ್ನಿ ಬನ್ನಿ. ಪಪ್ಪಡಿ show star shorts hi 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 hi. ಬನ್ನಿ ಬನ್ನಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಬನ್ನಿ, ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ಲೈವ್ ಮಾಡ್ತಾಯಿದ್ದೀನಿ.
ಬನ್ನಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ, ರಿಟರ್ನ್ ಮಾಡ್ತೀನಿ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ. ಕನೆಕ್ಟ್ ಆಗಿ ವಿಡಿಯೋಗೊಂದು ಕಾಮೆಂಟ್ ಹಾಕಿರಿ, ರಿಟರ್ನ್ ಮಾಡ್ತೀನಿ ಲೈವ್ ಮುಗಿದ ಮೇಲೆ. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ನಮ್ಮ ಸ್ಟಿಚಿಂಗ್ ಚಾನಲ್ಗೆ ಕನೆಕ್ಟ್ ಆಗಿ. ಈ ಚಾನಲ್ ಸ್ಟಾರೇ ಚೆನ್ನಾಗಿದೆ, ಅದಕ್ಕಿಂತ ಇದೇ ಬೆಟರ್. ಬನ್ನಿ ಬನ್ನಿ, ಐಡಲ್ಲಿರೋರು ಬಂದು ಸಪೋರ್ಟ್ ಮಾಡಿ. ನಮ್ಮ ಲೈವ್ಗೆ ಕನೆಕ್ಟ್ ಆಗಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ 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 ಬನ್ನಿ, ಲೈವ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಇದ್ದೀರಾ? ನಮ್ಮ ಚಾನಲ್ ಬೆಳೆಸೋಣ. ಯಾರೋ ಕೊಟ್ಟಿದ್ದಾರೆ ಲೈಕು. ಐಡಲ್ಲಿರೋರೆಲ್ಲ ಬನ್ನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ಲೈವ್ ಮಾಡ್ತಾಯಿದ್ದೀನಿ ಈ ಚಾನಲಲ್ಲಿ, ಸಪೋರ್ಟ್ ಮಾಡಿ. ಬ್ಲೂ ಕೊಟ್ಟಿದ್ದೀನಿ, ಬಂದು ಕನೆಕ್ಟ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ.
ಒಬ್ರಿಗೊಬ್ರು ಕನೆಕ್ಟ್ ಆಗಿ ರಿಟರ್ನ್ ಗಿಫ್ಟ್ ತಗೊಳ್ಳಿ. ಆಗಿಲ್ಲಿ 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 ಗಿಲ್ಲಿ ಗಿಲ್ಲಿ ಆಗಿಲ್ಲಿ ಆಗಿಲ್ಲಿ. ಓಕೆ ಓಕೆ, ಇದು ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಸ್ವಲ್ಪ ಜನ ಬರ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಲೈವ್ ಮಾಡಿದಾಗ ಎಲ್ಲರೂ ಬರ್ತಾರೆ ಬಿಡಿ. ಒಂದು 10 ನಿಮಿಷ ಆಯಿತು. ಓಕೆ ಬಾಯ್, ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಇದು ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ 10 ನಿಮಿಷ ಮಾಡಿದ್ದೀನಿ ಲೈವ್.